10 minutes ಸಾಕಂತೆ.
ನೋಡ್ಬೇಕು ಹೆಂಗಿದೆ ನಿಂಗೆ?
ಎಲ್ರಿಗೂ ನಮಸ್ಕಾರ, welcome back to my channel. ನಾನು ರಮ್ಯಾ. ಇವತ್ತು ನನ್ನ ತಂಗಿ ಇವತ್ತೊಂದು ಸ್ಪೆಷಲಾಗಿ ಸ್ವೀಟ್ ರೆಸಿಪಿನ ಮಾಡ್ತಿದ್ದಾಳೆ. ಅದು ಯಾವ ರೀತಿ ಮಾಡ್ತಾಳೆ ಅಂತ ತೋರಿಸ್ತಿದ್ದೀನಿ.
ನಾನು ಇಲ್ಲಿ ನೋಡಲಿಲ್ಲ, ಅಲ್ಲಿ ನೋಡಿದೆ.
ನಾನು ಅಲ್ಲೇ ನೋಡ್ತಿರೋದು. ಸರಿ ಹೇಳು.
ಹಾಯ್ ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂತೀನಿ. ಸ್ವೀಟ್ ರೆಸಿಪಿ ಮಾಡೋಣ ಅಂತಿದ್ದೀವಿ, ಮಾಡ್ತೀವಿ. ಟ್ರೈ ಮಾಡಿ ನೀವು, ಹೇಗಿತ್ತು ಅಂತ ಕಮೆಂಟ್ ಮಾಡಿ.
ಬನ್ನಿ ಇವಾಗ ಯಾವ ರೀತಿ ಮಾಡ್ತಾಳೆ ಅಂತ ಸಿಂಪಲಾಗಿ ತಿಳಿಸ್ಕೊಡ್ತೀವಿ ಇವತ್ತು. ಸೂಪರಾಗಿರುತ್ತೆ.
ಬರೀ 3 ಇಂಗ್ರೀಡಿಯೆಂಟ್ಸ್ ಅಷ್ಟೇ. 1.5 ಕಪ್ಪಷ್ಟು ಹಾಲು ಪೌಡ್ರು, 1 ಕಪ್ ಹಾಲು, 1 ಕಪ್ ಸಕ್ಕರೆ.
ಇಷ್ಟೇನಾ?
ಇಷ್ಟೇ.
ಇದರಲ್ಲೇ ಸ್ವೀಟ್ ಮಾಡ್ತೀಯಾ?
3 ಇಂಗ್ರೀಡಿಯೆಂಟ್ಸ್.
ನೋಡೋಣ, <laughs> ಬನ್ನಿ ಬನ್ನಿ, ಯಾವ ರೀತಿ ಮಾಡ್ತಾಳೆ ಅಂತ ನೋಡ್ಕೊಂಡು ಬರೋಣ ಇವಾಗ.
ಬನ್ನಿ ಬನ್ನಿ ಮಾಡೋಣ.
ನೆಕ್ಸ್ಟ್ ಏನು ಬೇಕಮ್ಮ?
ನೆಕ್ಸ್ಟು ಒಂದು ಬೌಲ್ಗೆ ಹಾಲು ಪೌಡ್ರು, 1.5 ಕಪ್ ಹಾಲು ಪೌಡ್ರು ಸೇರಿಸ್ಕೋಬೇಕು. ನೆಕ್ಸ್ಟು ಹಾಲು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಗಂಟಿಲ್ದಿದ್ದಂಗೆ.
ಅದಾದಮೇಲೆ
ಸಾಕು.
ಏನಮ್ಮ? ಏನು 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 ಉಶ್ ನೋಡಿ, ಮಾತಾಡಬೇಡಿ, ಮಾತಾಡದೆ ಕೂತ್ಕೋ ಅಂತ ಹೇಳಿದ್ದಕ್ಕೆ ಅವನು ಸೈಲೆಂಟಾಗಿ ಕೂತಿದ್ದಾನೆ.
ಇಲ್ಲಿ ನೋಡ್ಕೊ ಮಾತಾಡು, ಇಲ್ಲಿ ಮಾತಾಡಬಾರ್ದ ವಿಡಿಯೋ ಮಾಡ್ಬೇಕಾದ್ರೆ.
ಎಷ್ಟು ಹೇಳಿದ್ರು ಬರಬೇಡ ಕಿಚನ್ಗೆ ಅಂದರೆ, ಏನಾದ್ರು ಅಡುಗೆ ಮಾಡ್ತಿರ್ತೀವಿ, ಭಯ ಏನಾದರೂ ಬಿಸಿ ಗಿಸಿ ತಾಗ್ಬಿಟ್ರೆ ಅಂತ. ಎಷ್ಟು ಹೇಳಿದ್ರು ಕೇಳಲ್ಲ ನೋಡಿ ಯಾವ ಥರ ನೋಡ್ತಿದ್ದಾನೆ ಅಂತ. ಇಲ್ಲಾಂದರೆ ಬಿಡಲ್ಲ ಮಾಡೋದಕ್ಕೆ, ವೀಡಿಯೋ ಮಾಡೋದಕ್ಕೆ ಬಿಡಲ್ಲ, ಸುಮ್ಮನೆ ಬಂದು ಮಾತಾಡ್ತಿರ್ತಾನೆ. ಅದಕ್ಕೆ ಅವನೇ ನಾನೇನು ಮಾತಾಡಲ್ಲ, ಹುಷ್ ಹುಷ್ ಅಂದ್ಕೊಂಡು ಕೂತಿದ್ದಾನೆ ಅವನು.
ಅದ್ಯಾಕೆ ಇದ್ಯಾಕೆ ಅಂತ ಕೇಳ್ತಾ ಇರ್ತಾರೆ.
ನೋಡಿ ಇಲ್ಲಿ,
ಚೆನ್ನಾಗಿ ಹಾಯ್ ಮಾಡು.
ಹಿಂಗೆಲ್ಲ ಕೂತ್ಕೋಬಾರ್ದು, ಇಲ್ಲಿ ಬೈತಾರೆ ಗೊತ್ತಾ, ಪಾಪುಗಳನ್ನ ಇಲ್ಲಿ ಈ ಥರ ಕೂರಿಸ್ಕೋಬಾರ್ದು ಅಂತ.
ತುಪ್ಪ ಹಾಕೊಳ್ಳಿ ಒಂದು ಪ್ಯಾನ್ಗೆ.
ನೆಕ್ಸ್ಟ್ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಹಾಲು ಪೌಡ್ರು ಅದೆಲ್ಲ, ಇದನ್ನು ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು, ಇಲ್ಲಾಂದರೆ ಸಿದೋಗ್ಬಿಡುತ್ತೆ. ನೋಡಿ, ಈ ಒಂದು ಅದಕ್ಕೆ ಬಂದಮೇಲೆ ನಾವು ಸಕ್ಕರೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ನನ್ನ ಮಗನ ರೆಸಿಪಿ ಟ್ರೈ ಮಾಡ್ತಾನೆ. ಚೆನ್ನಾಗಿ ಹೆಂಗೈತೆ? ಚೆನ್ನಾಗೈತಾ?
ಹೆಂಗಾಯ್ತಮ್ಮ? ಟೇಸ್ಟೇ ಮಾಡಿದೆ ಹೆಂಗಪ್ಪ ಚೆನ್ನಾಗಿರುತ್ತೆ?
ನಾವು ಆಲ್ರೆಡಿ ಟೇಸ್ಟ್ ಮಾಡಾಯ್ತು.
ಆಹಾ, ಇದು ಮೋಸ. ನೋಡಿ, ಇವಾಗ ಸ್ವೀಟ್ ರೆಸಿಪಿ ರೆಡಿ ಆಗೈತೆ. ಇದೊಂದು ಸ್ವಲ್ಪ ತಣ್ಣಗಾದ್ಮೇಲೆ ದಬಾಕ್ಬಿಟ್ಟು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕಬೇಕು.
ಡ್ರೈ ಫ್ರೂಟ್ಸ್
ಎಷ್ಟು ಅವರ್ ಆಗ್ಬೇಕಮ್ಮ?
ಒಂದು 10 ಮಿನಿಟ್ಸ್ ಸಾಕು.
10 ಮಿನಿಟ್ಸ್ ಸಾಕಂತೆ.
ಸಾಕು.
ಆಮೇಲೆ ಇದು ನನ್ನ ಮಗಳಿಗೋಸ್ಕರ ಚಿಕ್ಕಮ್ಮ ಮಾಡ್ಕೊಟ್ಟಿರೋದು. ಅವಳು ಬೆಳಗ್ಗೆನೇ ಹೇಳ್ಬಿಟ್ಟು ಹೋಗಿದ್ಲು, ಬರೋ ತನಕ ಈ ರೆಸಿಪಿನ ಸ್ವೀಟ್ನ ಮಾಡಿರು ಚಿಕ್ಕಮ್ಮ ಅಂತ.
ಫೇವ್ರೇಟ್.
ಅದಕ್ಕೋಸ್ಕರ ಇವತ್ತು ನನ್ನ ತಂಗಿ ನನ್ನ ಮಗಳಿಗೋಸ್ಕರ ಮಾಡಿದ್ದಾಳೆ. ನೆಕ್ಸ್ಟ್ ಅವಳಿಗೆ ಟೇಸ್ಟ್ ಹೇಗಿದೆ ಅಂತ ಕೊಡ್ತೀವಿ. ನೋಡೋಣ ಏನಂತ ಹೇಳ್ತಾಳೆ ಅಂತ.
ಅವಳೇನು ಹೇಳ್ತಾಳೆ ನೋಡೋಣ.
ಸ್ವಲ್ಪ ಇದು ತಣ್ಣಗಾಗಲಿ, ಆಮೇಲೆ ಸಿಗ್ತೀವಿ. ಸ್ವಲ್ಪ ತಣ್ಣಗಾಗಲಿ ಅಂತ ಬಿಟ್ಟು ಇವಾಗ ಸ್ವಲ್ಪ ಅವರೆಕಾಯಿ ಎಲ್ಲ ಹಿಡಿಯೋದಿತ್ತು. ಅಮ್ಮ ಒಬ್ಬರೇ ಕೂತ್ಕೊಂಡು ಹಿಡಿತಾ ಇದ್ದರು. ಸೊ ನಾವು ಕೂಡ ಜಾಯ್ನ್ ಆದ್ವಿ. ಅವರೆಕಾಯಿ ಎಲ್ಲ ಜೊತೆಲೇ ಈ ಥರ ಸೇರ್ಕೊಂಡು ಹಿಡ್ಕೊಂಡ್ರೆ ಸ್ವಲ್ಪ ಬೇಗ ಆಗುತ್ತೆ ಅಂತೇಳಿ ಈ ಥರ ಮಾಡ್ಕೋತೀವಿ. ಮೂರು ಜನನೂ ಮಾತಾಡಿಕೊಂಡು ಕೆಲಸ ಮಾಡೋದ್ರಿಂದ ಕೆಲಸ ಆಗೋದೇ ಗೊತ್ತಾಗಲ್ಲ, ಅಷ್ಟು ಬೇಗ ಮುಗ್ದೋಗುತ್ತೆ. ಹಾಗೆ ಈ ರೀತಿ ಇವತ್ತು ಮೂರು ಭಾಗ ಮಾಡಿಕೊಂಡು ಇವತ್ತು ಚಾಲೆಂಜ್ ಮಾಡ್ಕೊಂಡು ಮಾಡ್ತಾಯಿದ್ದೀವಿ, ಯಾರು ಫಸ್ಟ್ ಹಿಡಿತಾರೆ ಅಂತೇಳಿ. ಸೊ ನೋಡೋಣ ಬನ್ನಿ ಇವತ್ತು ಚಾಲೆಂಜಲ್ಲಿ ಯಾರು ಗೆಲ್ತಾರೆ ಅಂತ. ಈ ರೀತಿ ಮಾಡ್ಕೊಂಡು ಮಾಡೋದ್ರಿಂದ ಕೆಲಸ ಮಾಡೋದು ಗೊತ್ತಾಗಲ್ಲ, ಬೇಗ ಬೇಗನೂ ಕೆಲಸ ಮುಗಿಯುತ್ತೆ. ಹಾಗೆ ಮೂರು ಜನನೂ ಟೈಮ್ ಸ್ಪೆಂಡ್ ಮಾಡಿದಾಗುತ್ತೆ. ನಾವು ಯಾವಾಗಲೂ ಇದೇ ಥರ ಮಾಡ್ಕೋತೀವಿ. ಹಾಗೆ ಅಮ್ಮ ಏನಾದರೂ ಸ್ಟೋರಿ ಹೇಳ್ತಾ ಇರ್ತಾರೆ, ಅವರ ಒಂದು ಮೆಮೊರೀಸ್, ಅವರ ಒಂದು ಲೈಫಲ್ಲಿ ಏನು ನಡೆದಿರುತ್ತೆ ಅದನ್ನೆಲ್ಲ ನಮ್ಮ ಜೊತೆ ಶೇರ್ ಮಾಡ್ತಿರ್ತಾರೆ. ಹಾಗೆ ಇವಾಗ ಪಕ್ಕದ ಮನೆ ಅಕ್ಕ ಕೇಳ್ತಾಯಿದ್ರು, ಏನು ಮಾಡ್ತಾಯಿದ್ದೀರಾ ಅಂತ ಅವ್ರಿಗೆ ಹೇಳ್ತಾ ಇದ್ವಿ ನಾವು. ಅದಕ್ಕೆ ಸುಮ್ಮನೆ ಚಾಲೆಂಜ್ ಮಾಡ್ಕೊಂಡು ನಾವು ಅವರೆಕಾಯಿ ಹಿಡಿತಾ ಇದ್ದೀವಿ ಅಂತ. ಸೊ ಅವರು ಕೇಳಿಕೊಂಡು ಹೋದರು. ಅಮ್ಮ ಹೇಳ್ತಾಯಿದ್ರು ಈ ರೀತಿ ಚಾಲೆಂಜ್ ಮಾಡಿದ್ದೀವಿ ಅಂತ.
ಭಾಗ ಮಾಡ್ಕೊಬಿಟ್ಟಿದ್ದೀನಿ. ಯಾರು ಬೇಗ ಹಿಡಿತಾರೆ ಅವ್ರಿಗೆ 50 ರೂಪಾಯಿ.
ಅಮ್ಮ ಹಿಡಿದ್ರೆ ನಾವು ಕೊಡ್ಬೇಕು, ನಾವ್ ಹಿಡಿದ್ರೆ ಅಮ್ಮ ಕೊಡ್ಬೇಕು.
ನೋಡೋಣ ಯಾರು ಫಸ್ಟ್.
ನೋಡೋಣ.
ಕರೆಕ್ಟ್ ಆಗೈತೆ, ಮೂರು ಜನಕ್ಕೂ ಭಾಗ ಮಾಡಿದ್ದೀನಿ.
ಎಲ್ಲರೂ ನಾನು ಫಸ್ಟು ನೀನು ಫಸ್ಟು ಅಂತ ಹಿಡ್ಕೊಳ್ತಾ ಇದ್ದೀವಿ. ನೋಡೋಣ ಯಾರು ಫಸ್ಟ್ ಹಿಡಿತಾರೆ ಅಂತ.
ಎಲ್ಲ ನನಗೆ ತಾಕ್ಬಿಟ್ಟೋಳೆ ನೋಡಿ ನೋಡಿ ನೋಡಿ. ನನ್ನ ಸೊಸೆ, ಸೊಸೆ ಮುದ್ದು,
ಅಯ್ಯೋ, ಯಾಕಪ್ಪ ಕಿತ್ತಾಡ್ತಿದ್ದೀರಿ?
ಸೊಸೆ ಮುದ್ದು ಎಲ್ಲ ಐತಲ್ಲ ಧಾರವಾಡ.
ಹಾಂ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಇಲ್ಲಿ
<laughs>
ನೋಡ್ಕೊಬಿಡ್ರಿ.
ನಿಂದೆ ಎತ್ಕೊ.
ಆಹಾ, ಎರಡಕ್ಕೆ ನಾಲ್ಕು ಬಂತಲ್ಲಪ್ಪ.
ಹಾ,
ನಾನು ಒಬ್ಳೆ ನಿಂಗೆ ಎತ್ತಾಗಿ ಹಿಡಿತಿರೋದು ಅಂದ್ರೆ ಗೊತ್ತಾ, ಅವ್ರಿಬ್ರು ಕಚ್ಚಾಡ್ತವ್ರೆ.
ಹಾಂ, ಮತ್ತು ನಂದೇ ಜಾಸ್ತಿ ಇದೆ.
ಸರಿ ಕಪ್ಪ, ಇವ್ ಆಟ ಕ್ಯಾನ್ಸಲು, ಇವ್ ಆಟ ಕ್ಯಾನ್ಸಲು.
ನೋಡಿ ಮೋಸ ಮಾಡ್ತಾವಳೆ ಸೊಸೆ ಮುದ್ದುವ. ಅದು ಚಿಕ್ಕ ಚಿಕ್ಕ ಸೊಸೆ ಮುದ್ದು, ಇದು ದೊಡ್ಡ ದೊಡ್ಡ ಸೊಸೆ ಮುದ್ದು.
<laughs>
ಸಾಕು ಸಾಕು, ನೀನ್ ಟಾಂಟಾಡೋಣ ಅಂತ ತೋರ್ಸಕ್ಕೆ. ನಂದು ಒಂದು ಕಾಳು ಯಾರು ಎತ್ತಿಲ್ಲ.
ಅಯ್ಯೋ ಸಾರಿ ಕಪ್ಪ, ಹಿಂಗೆ.
ಕೊನೆಗೂ ಸುಮ್ಮನೆ ಕೋಳಿ ಜಗಳ ಮಾಡ್ಕೊಂಡು ಇವಾಗ ಮುಗಿಸಿದ್ವಿ. ಫಸ್ಟ್ ನನ್ನ ತಂಗಿನೇ ಹಿಡ್ದಿದ್ದು, ಆಮೇಲೆ ನಾನು, ಆಮೇಲೆ ಅಮ್ಮ, ಮೂರು ಜನನೂ ಹಿಡ್ದು ಇವಾಗ ಫಿನಿಶ್ ಮಾಡ್ಕೊಂಡ್ವಿ. ಸುಮ್ಮನೆ ತಮಾಷೆಗೆ ಅದಿದು ಮಾತಾಡ್ಕೊಂಡು ಕಚ್ಚಾಡ್ಕೊಂಡು ಮಾಡಿದ್ದಾಯಿತು. ನೆಕ್ಸ್ಟ್ ಇವಾಗ ಅವರೆಕಾಯಿ ಕೂಡ ಎಡ್ದಿದ್ದಾಯಿತು.
ಅವರೆಕಾಳು ಉಪ್ಪಿಟ್ಟು, ಅವರೆಕಾಳು ಗುಗ್ಗರಿ, ಉಪ್ಸಾರು, ಮುದ್ದೆ. ಬನ್ನಿ ಫ್ರೆಂಡ್, ತಿನ್ನು ಊಟ ಮಾಡೋ ಎಲ್ಲರೂ.
ಏ ಬಿಡು, ಹುಳ ಇರುತ್ತೆ.
ಅವರೆಕಾಯಿ ಬಿಡಿಸಿದ್ಮೇಲೆ ಕೈ ಅವರೆಕಾಳು ವಾಸನೆ ಕೈ ಹೊಡಿತಾ ಇರುತ್ತೆ. ಸೊನ್ನೆದು ಸೋಪ್ ಹಾಕಿದ್ರು ಹೋಗೋದಿಲ್ಲ. ಅದರಿಂದ ಕಡಲೆ ಹಸಿಟ್ಟು ಹಾಕಿ ವಾಶ್ ಮಾಡಿದ್ರೆ ಸೂಪರಾಗಿ ಸ್ಮೆಲ್ ಇರಲ್ಲ ಕೈ.
ಹಾಗೆ ಇವಾಗ ಅಮ್ಮ ಹ್ಯಾಂಡ್ ವಾಶ್ ಮಾಡೋದಕ್ಕೆ ಅಂತೇಳಿ ಒಂದು ಟಿಪ್ಸ್ ಕೊಟ್ಟರು ನೋಡಿ. ಇಲ್ಲಿ ಅವರೆಕಾಯಿ ಹಿಡಿದ್ಮೇಲೆ ತುಂಬಾ ಸ್ಮೆಲ್ ಬರ್ತಾ ಇರುತ್ತೆ, ಎಷ್ಟೇ ಕೈ ತೊಳೆದ್ರೂ ಅಷ್ಟೇ. ಹಾಗಾಗಿ ಅಮ್ಮ ಇವತ್ತು ಈ ಒಂದು ಕಡಲೆ ಹಿಟ್ಟಿನಿಂದ ಕೈ ತೊಳೆದ್ರೆ ಅದು ಸ್ಮೆಲ್ ಬರಲ್ಲ ಅಂತೇಳಿ ನಾನು ಕೂಡ ಅದೇ ಥರ ವಾಶ್ ಮಾಡಿಕೊಂಡೆ. ತುಂಬಾ ಚೆನ್ನಾಗಿತ್ತು, ಏನು ಸ್ಮೆಲ್ ಬರ್ತಾ ಇರಲಿಲ್ಲ. ಸೊ ನೀವೊಂದ್ಸಲ ಟ್ರೈ ಮಾಡಿ.
ಈಗ ಸ್ವಲ್ಪ ತಣ್ಣಗಾಗಿದೆ.
ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ತಣ್ಣಗಾಗಿತ್ತು. ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡು ಇದ್ರ ಮೇಲ್ಗಡೆ ನಾವು ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ತಾಯಿದ್ದೀವಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಇವಾಗ ನನ್ನ ಮಗಳಿಗೆ ನನ್ನ ತಂಗಿ ತಿನ್ನಿಸ್ತಿದ್ದಾಳೆ, ನೋಡೋಣ ಬನ್ನಿ ಅವಳು ಏನು ಹೇಳ್ತಾಳೆ ಅಂತ. ಇಷ್ಟ ಅಂತ ಹೇಳಿದ್ಲು, ಸೊ ಅವಳಿಗೋಸ್ಕರ ಮಾಡಿದ್ದಾಯಿತು.
ಹೆಂಗೈತೆ ನಿಂಗೆ?
ಹೆಂಗೈತೆ?
ಸೂಪರ್ ಆಗೈತೆ.
ಇಲ್ಲ ಹೇಳು, ಇಲ್ಲಿ ಸರಿಯೋ ಹೆಂಗೈತೆ?
ಸೂಪರ್.
ಸೂಪರ್ ಆಗೈತಾ?
ನಿಂಗೆ ಇಷ್ಟ ಆಯ್ತಾ? Thank you. Love you.
ನೋಡಿ, ಬೆಳಗ್ಗೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಹೇಳ್ಬಿಟ್ಟು ಹೋಗಿದ್ಲು, ಬರೋಷ್ಟರಲ್ಲಿ ನನ್ನ ತಂಗಿ ಮಾಡಿಟ್ಟಿದ್ಲು ಇವಾಗ. ಅಯ್ಯಯ್ಯೋ, ಸೂಪರ್.
ಸೂಪರ್ ಇಬ್ರು.
ಹಾಗೆ ಸ್ವಲ್ಪ ನನ್ನ ಹಸ್ಬೆಂಡ್ಗೆ ಕೋಲ್ಡ್ ಆಗಿತ್ತು, ಅದಕ್ಕೋಸ್ಕರ ಈ ಥರ ಕಷಾಯ ಮಾಡಿಕೊಡ್ತಾ ಇದ್ದೀನಿ. ಈ ರೀತಿ ಮಾಡಿಕೊಟ್ರೆ ಎಂಥ ಕಫ ಇದ್ದರೂ ಅಷ್ಟೇ, ನೆಗಡಿ ಕೆಮ್ಮು ಏನೇ ಇದ್ದರೂ ಕೂಡ ಎಲ್ಲ ಕಮ್ಮಿ ಆಗಿಬಿಡುತ್ತೆ. ಸೊ ಈ ರೀತಿ ಮಾಡಿಕೊಡಿ ಒಂದು ಸಲ, ಖಂಡಿತವಾಗ್ಲೂ ಕಮ್ಮಿ ಆಗುತ್ತೆ. ಯಾಕೆಂದರೆ ನೆಗಡಿ ಬಂದ ತಕ್ಷಣ ಸ್ವಲ್ಪ ಈ ರೀತಿ ಕಷಾಯ ಮಾಡ್ಕೊಂಡು ಕುಡಿದ್ರೆ ಕಮ್ಮಿ ಆಗುತ್ತೆ. ಫಸ್ಟು ನಾನು ಶುಂಠಿನ ಜಜ್ಜಿ ಹಾಕೋತಾ ಇದ್ದೀನಿ. ಅದಾದ ನಂತರ ಮೆಣಸನ್ನು ಕೂಡ ಕುಟ್ಟಿ ಪುಡಿ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ಹಾಗೆ ಏಲಕ್ಕಿ, ಸ್ವಲ್ಪ ಅರಿಶಿನ, ಹಾಗೆ ಸಕ್ಕರೆನ ಹಾಕ್ಕೊಂಡು ಸ್ವಲ್ಪ ಹಾಲನ್ನ ಕಾಯಕ್ಕಿಟ್ಟಿದ್ದೆ. ಇದನ್ನ ಕೂಡ ಕಾಯಿಸ್ಕೊಂಡು ಇದನ್ನು ಚೆನ್ನಾಗಿ ಇದಕ್ಕೆ ಗೋಟಾಯಿಸ್ಕೊಳ್ತೀನಿ.
ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಕುದಿಯೋದಕ್ಕೆ ಇಡ್ಬೋದು, ಬಟ್ ಅದು ಹಾಲು ಯಾಕೋ ಒಡೆದೋಗ್ಬಿಡುತ್ತೆ. ಹಾಗಾಗಿ ನಾನು ಈ ರೀತಿ ಮಾಡ್ಕೋತೀನಿ. ಶುಂಠಿ ಅರಿಶಿನ ಹಾಕಿ ನಾವು ಕುದಿಸೋದ್ರಿಂದ ಅದು ಹಾಲು ಒಡೆದೋಗ್ಬಿಡುತ್ತೆ. ಹಾಗಾಗಿ ನಾನು ಈ ರೀತಿ ಎಲ್ಲನೂ ಹಾಕ್ಕೊಂಡು ಅದಾದ ನಂತರ ಹಾಲನ್ನ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಗೋಟಾಯಿಸ್ಕೊಂಡು ಸೋದಿಸ್ಬಿಟ್ಟು ಕೊಡ್ತೀನಿ. ಈ ರೀತಿ ಮಾಡಿಕೊಡೋದ್ರಿಂದ ಎಂತಹ ಕಫ ಇದ್ರೂ ಕೂಡ ಎಲ್ಲ ಕಮ್ಮಿ ಆಗಿಬಿಡುತ್ತೆ. ಸ್ವಲ್ಪ ನಾವು ಮೆಣಸನ್ನ ಸೇವನೆ ಮಾಡ್ತಾ ಇರಬೇಕು. ಮೆಣಸು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮೆಣಸನ್ನ ನಾವು ಆಹಾರದಲ್ಲಿ ಸೇರಿಸಿ ಅದನ್ನು ಸೇವನೆ ಮಾಡೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಏಕೆ ಅಂತಂದರೆ ತುಂಬ ಕಫ ಕಟ್ಟಿರುತ್ತೆ ನೋಡಿ, ಅಂಥವ್ರಿಗೆ ಅಂತೂ ತುಂಬ ಒಳ್ಳೆಯದು. ಶುಂಠಿನೂ ಅಷ್ಟೇ ಸ್ವಲ್ಪ ಒಣಗಿಸಿ ಅದನ್ನು ಸ್ವಲ್ಪ ಉಪ್ಪಿಗೆ ಅಜ್ಜಿ ನಾವು ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಇರೋರಿಗೆ ಅವ್ರಿಗೂ ಕೂಡ ಪರಿಹಾರ ಆಗುತ್ತೆ. ಸೊ ಒಂದು ಸಲ ಟ್ರೈ ಮಾಡಿ, ಎಂತಹ ಕಫ ಇದ್ರೂ ಕೂಡ ಅಲ್ಲೇ ಕಮ್ಮಿ ಆಗಿಬಿಡುತ್ತೆ. ಅವಾಗವಾಗ ಈ ರೀತಿ ಹಾಲನ್ನ ಮಾಡ್ಕೊಂಡು ಕುಡಿತಾ ಇದ್ದರೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು.
ನೋಡಿ, ನೀವು ಟ್ರೈ ಮಾಡಿ, ಸೂಪರ್ ಆಗೈತೆ. ಇದೊಂಥರ ಹೆಂಗಿರುತ್ತೆ ಅಂತಂದರೆ ನಾವು ಅಪರೂಪಕ್ಕೆ ಸಿಕ್ಕೋ ಗಿಣ್ಣ ಹಾಲು ಥರ ಇರುತ್ತೆ.
ಹೌದು,
ಒಬ್ಬೊಬ್ಬರು ಬೇಯಿಸ್ ಮಾಡ್ತಾರೆ, ಒಬ್ಬೊಬ್ರು ಹುರ್ದಿ ಮಾಡ್ತಾರೆ, ಸಕ್ಕರೆ ಆಯ್ತಾ ಅಥವಾ ಬೆಲ್ಲ ಹಾಕಿ. ಇದು ಆ ಥರ ಐತೆ, ತುಂಬ ಚೆನ್ನಾಗೈತೆ, ಇಷ್ಟ ಆಯಿತು, ಮಾಡಿ.
ಒಂದ್ಸಲ ಟ್ರೈ ಮಾಡಿ.
ಸೊ ನೋಡಿದ್ರಿ ಅಲ್ವಾ, ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ. ಹಾಗೆ ಮಿಲ್ಕ್ನು ಕೂಡ ನಿಮ್ಮ ಮನೇಲಿ ಯಾರಿಗಾದ್ರೂ ಕಫ ನೆಗಡಿ ಆಗಿದ್ದರೆ ಖಂಡಿತ ಮಾಡಿಕೊಡಿ, ವರ್ಕ್ ಆಗುತ್ತೆ ಅಂತ ಹೇಳ್ತಾ thank you for watching.